ಹಾಯ್ ಫ್ರೆಂಡ್ಸ್, ಇವತ್ತು ಒಂದು ಸ್ಪೆಷಲ್ಲಾಗಿ ಇವಾಗ ಸೀಸನ್ ಸ್ಟಾರ್ಟ್ ಆಗ್ತಿದೆಯಲ್ಲ, ಸೊ ಹಾಗಾಗಿ ಮಲ್ಲಿಗೆ ಹೂವಿನ ದಿಂಡು ಯಾವ ಥರ ಕಟ್ಟೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಸೊ ಕೆಲವ್ರಿಗೆಲ್ಲ ಮಲ್ಲಿಗೆ ಹೂವಿನ ದಿಂಡು ಕಟ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಇಷ್ಟ ಇರುತ್ತಲ್ವ. ಸೊ ಹಾಗಾಗಿ ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಯಾವ ರೀತಿ ನಾನು ಈ ಒಂದು ಮಲ್ಲಿಗೆ ದಿಂಡನ್ನು ಕಟ್ಕೊಡ್ತೀನಿ, ಕಟ್ಟೋದು ಹೇಳ್ಕೊಡ್ತೀನಿ ಅಂತ ಹೇಳಿ ನಾನು ಫುಲ್ಲು ವಿಡಿಯೋ ನೋಡಿ. ಸೊ ಯಾವ ಥರ ಎಷ್ಟು ಚೆನ್ನಾಗಿರುತ್ತೆ ಈ ಒಂದು ದಿಂಡು ಮಾಡ್ಕೊಳ್ಳೋದ್ರಿಂದ. ಮಲ್ಲಿಗೆ ದಿಂಡು ಅಂದರೆ ಎಲ್ಲ ಹೆಣ್ಮಕ್ಳಿಗೂ ತುಂಬಾ ಅಂದರೆ ತುಂಬ ಇಷ್ಟ ಇರುತ್ತಲ್ವ. ಸೊ ಹಾಗಾಗಿ ಈ ಒಂದು ವಿಡಿಯೋನ ನಾನು ತೋರಿಸೋಣ ಅಂತ ಅನ್ನಿಸ್ತು, ಹಾಗಾಗಿ ಈ ವಿಡಿಯೋ ತೋರಿಸ್ತಾ ಇದ್ದೀನಿ. ಸೊ ಸ್ವಲ್ಪ ಮೊಗ್ಗಿದ್ರೆ ತುಂಬಾ ಒಳ್ಳೆಯದು ಮಲ್ಲಿಗೆ ಮೊಗ್ಗು ದಿಂಡು ಮಾಡೋದಕ್ಕೆ. ಸೊ ತುಂಬ ಚೆನ್ನಾಗಿರುತ್ತೆ. ಫಂಕ್ಷನ್ಸ್ಗಳಿಗೆ ನೀವೇನಾದರೂ ನಾರ್ಮಲ್ಲಾಗಿ ಈ ಮಲ್ಲಿಗೆ ಹೂವನ್ನ ಮುಡ್ಕೊಂಡು ಹೋಗೋ ಬದಲು ಈ ಥರ ದಿಂಡು ಮಾಡಿಕೊಂಡ್ರೆ ಸೊ ಚೆನ್ನಾಗಿರುತ್ತೆ ಅಂತ ಹೇಳಿ ಈ ಒಂದು ಇದನ್ನು ತೋರಿಸ್ತಾ ಇದ್ದೀನಿ. ನಂತರ ಈ ಮಲ್ಲಿಗೆ ದಿಂಡು ಕಟ್ಟೋದಕ್ಕೆ ಅಂತ ಹೇಳಿ ನಾನು ಈ ಒಂದು ದಾರ ತೊಗೊಂಡಿದ್ದೀನಿ. ಈ ದಾರ ಅಂದರೆ ನೀವು ಹೂವು ಕಟ್ಟೋ ದಾರ ಬರುತ್ತಲ್ಲ, ಅದರೊಳಗೂ ಕೂಡ ಮಾಡ್ಬೋದು. ಇದರೊಳಗೆ ನಾನು 3 ಎಳೆ 4 ಎಳೆ ಇರೋವಂಥ ಒಂದು ದಾರ ತೊಗೊಂಡ್ಬಿಟ್ಟಿದ್ದೀನಿ. ಸೊ ನೀವು ಮಾಮೂಲಿ ಹೂವು ಕಟ್ಟೋ ದಾರದಲ್ಲೂ ಕೂಡ ನೀವು ಮಾಡ್ಕೊಳ್ಬೋದು. ಸೊ ನೋಡಿ, ಇವಾಗ ಈ ಥರ ಒಂದು 2 3 ಈ ಥರ ಮಾಡ್ಕೊಳ್ಬೇಕಾಗುತ್ತೆ. ನೀವು ಏನಾದರೂ ನಾರ್ಮಲ್ ದಾರ ಆಗಿದ್ದರೆ ಸ್ವಲ್ಪ ಒಂದು 6ರಿಂದ 7 ಲೇಯರ್ಸ್ನ ಮಾಡ್ಕೊಳ್ಬೇಕು. ಆದಷ್ಟು ಸ್ವಲ್ಪ ಮೊಗ್ಗು ಇದ್ದಾಗ ಕಟ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇದು ಸ್ವಲ್ಪ ಹರಳ್ಬಿಟ್ಟಿದೆ, ಹಾಗಾಗಿ ಮೊಗ್ಗು ಇದ್ದಾಗ ನೀವು ಆದಷ್ಟು ಕಟ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಸೊ ನೀವೇನಾದ್ರೂ ಫಂಕ್ಷನ್ಸ್ಗೆಲ್ಲ ನೀವು ಅಥವಾ ಮನೆಯಲ್ಲಿ ಫಂಕ್ಷನ್ ಏನಾದರೂ ಇರುತ್ತೆ, ಮತ್ತು ಇವಾಗ ಸೀಸನ್ನು ಆ ಥರ ಎಲ್ಲ ಇರುತ್ತಲ್ವ, ಹಾಗಾಗಿ ಈ ಥರ ಒಂದು ಮಲ್ಲಿಗೆ ದಿಂಡು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡಿ, ನಾನು ಮೊದಲಿಗೆ ಇಲ್ಲಿ ನಾನು 2 ಹೂವು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ದಾರ ಹೀಗೆ ಬಿಟ್ಕೊಳ್ತಾ ಇದ್ದೀನಿ, ಈ ಥರ ಬಿಟ್ಕೊಳ್ಬೇಕು. ನೋಡಿ, ಹಿಂಗೆ ಮೊದಲನೇದು ಬಂದು ಈ ಥರ ಸ್ವಲ್ಪ ಹರಳಿದೆ, ತೊಂದರೆ ಇಲ್ಲ, ಆದರೂ ನಿಧಾನಕ್ಕೆ ನಾನು ಕಟ್ಟಿ ತೋರಿಸ್ಕೊಡ್ತೀನಿ. ಸೊ ನಂತರ ನಾವು ಹೂವು ಯಾವ ರೀತಿ ಕಟ್ಕೊಳ್ತೀವಲ್ಲ ಆ ಥರ ಈ 2 ಟೈಮು ಈ ಥರ ಮಾಡ್ಕೊಳ್ಬೇಕಾಗುತ್ತೆ. ಸೊ ನೋಡಿ, ಈ ಥರ 2 ಟೈಮು ಈ ಥರ ಮಾಡ್ಕೊಳ್ಬೇಕು. ನಂತರ ಇವಾಗ ಈ ಥರ ಇರುತ್ತೆ ನೋಡಿ, ಈ ದಾರ ಪೋರ್ಷನ್ನು ಒಂದು ಸೈಡು, ಇದು ಮಾಮೂಲಿ ದಾರ, ಇದು ಮಾಮೂಲಿ ದಾರ. ಇಲ್ಲಿ ನಾನು ಇದನ್ನು ಎಳೆಯಾಗಿ ಮಾಡ್ಕೊಂಡಿರ್ತಕ್ಕಂಥ ಈ ಒಂದು ದಾರ. ಸೊ ಇವಾಗ ಈ ಒಂದು ಇದಕ್ಕೆ ಯಾವ ಥರ ದಿಂಡು ಸೇರಿಸಿ ಕಟ್ಟೋದು ಅಂತ ಹೇಳಿ ತೋರಿಸ್ಕೊಡ್ತಾ ಹೋಗ್ತೀನಿ. ಸೊ ಮೊದಲಿಗೆ ನೋಡಿ, ಈ ಥರ ಇಟ್ಕೊಳ್ಬೇಕು. ಇಲ್ಲಿ ಈ ಒಂದು ದಾರ ಇರುತ್ತಲ್ಲ, ಈ ಒಂದು ದಾರನ ಈ ಒಂದು ಮೇಲೆ ಬಂದು ಈ ಥರ ಕೆಳಗಡೆ ಬರಬೇಕು. ಸೊ ನಿಮಗೆ ಗೊತ್ತಾಯಿತು ಅಂತ ಅನ್ಕೋತೀನಿ. ಸೊ ಇನ್ನೂ ಸುಮಾರು ಸರಿ ತೋರಿಸ್ತೀನಿ ನಿಮಗೆ. ಸೊ ಈ ಥರ ಇಟ್ಕೊಳ್ಬೇಕು. ಇಲ್ಲಿ ಈ ಥರ ಒಂದು ಕೈ ಬೆರಳ ಹತ್ರ ಇಟ್ಕೊಳ್ಬೇಕು. ಸ್ವಲ್ಪ ಹರಳಿರೋದ್ರಿಂದ ನಿಮಗೆ ಅಷ್ಟು ಕ್ಲಾರಿಟಿಯಾಗಿ ಕಾಣಿಸ್ತಿರಲ್ಲ. ಸೊ ನೋಡಿ, ಈ ಒಂದು ದಾರನ ಹಿಂಗೆ ಸುತ್ತಬೇಕು. ಫಸ್ಟು ಸ್ಟಾರ್ಟಿಂಗ್ ಕಲಿಬೇಕಾದ್ರೆ ಸ್ವಲ್ಪ ನನಗೂ ಸಮಸ್ಯೆ ಆಯಿತು. ಕಲಿತಾ ಕಲಿತಾ ಅದು ಮಾಡ್ತಾ ಮಾಡ್ತಾ ಅದು ಜ್ಞಾಪಕದಲ್ಲಿತ್ತು. ಸೊ ಹಾಗಾಗಿ ಇವಾಗ ಮಲ್ಲಿಗೆ ಸೀಸನ್ನು ಇರೋದ್ರಿಂದ ನೀವು ಈ ಥರ ಮಾಡ್ಕೊಳ್ಳಿ. ಸೊ ನೋಡಿ, ಈ ಥರ ಜಸ್ಟ್ ಹಿಂಗೆ ರೌಂಡ್ ಮಾಡ್ಕೊಳ್ತಾ ಹೋಗಬೇಕು. ನೋಡಿ, ಈ ಥರ ಹಿಂಗೆ ತಿರುಗಿಸ್ಕೊಳ್ತಿರ್ಬೇಕು. ಈ ಒಂದು ದಾರನ ಹಿಂಗೆ ರೊಟೇಷನ್ ಮಾಡ್ಕೊಳ್ತಾ ಇರಬೇಕು. ನಾವು ಪಕ್ಕ ಪಕ್ಕ ಪಕ್ಕನೇ ಮಾಡ್ಕೊಂಡು ಹೋಗಬೇಕು, ಯಾವುದೇ ರೀತಿ ಗ್ಯಾಪ್ ಎಲ್ಲ ಬಿಡೋದು ಬೇಡ. ಸೊ ನೋಡಿ, ಹಿಂಗೆ ನೋಡಿ, ಹಿಂಗೆ ಸುತ್ತದಷ್ಟೇ. ಜಸ್ಟ್ ಸಿಂಪಲ್ ಅಂದರೆ ಸಿಂಪಲ್ಲು. ಆದಷ್ಟು ಮೊಗ್ಗಲ್ಲಿ ಮಾಡಿಕೊಂಡ್ರೆ ಹರಳಿದಾಗ ಅದು ನೋಡಿ ಈ ಥರ ಹಿಂಗೆ ಕಾಣಿಸ್ತಾ ಇದೆ ಅಂದ್ಕೋತೀನಿ. ನೋಡಿ, ದಿಂಡು ಬರೋದಕ್ಕೆ ಸ್ಟಾರ್ಟ್ ಆಯಿತು. ಸ್ವಲ್ಪ ಹರಳ್ಬಿಟ್ಟಿತ್ತು ಹೂವು, ಹಾಗಾಗಿ ತೋರಿಸ್ಬೇಕಾದ್ರೆ ಹಿಂಸೆ ಆಗುತ್ತೆ ಅಂದ್ಕೊಂಡೆ. ನೆಕ್ಸ್ಟ್ ಟೈಮ್ ಬೇಕಿದ್ರೆ ನಾನು ಮೊಗ್ಗಲ್ಲಿ ಯಾವ ಥರ ಮಾಡೋದು ಅಂತಲೂ ಸಹ ತೋರಿಸ್ಕೊಡ್ತೀನಿ. ಬೇಕಿದ್ರೆ ಕಮೆಂಟ್ಸಲ್ಲಿ ಹಾಕಿ, ನಿಮ್ಗೆ ಏನಾದರೂ ಗೊತ್ತಾಗಲಿಲ್ಲ ಅಂದರೆ ತೋರಿಸ್ಕೊಡ್ತೀನಿ ಯಾವ ಥರ ಮಾಡೋದು ಅಂತ ಹೇಳಿ. ಸೊ ನೋಡ್ತಿದ್ದೀರಲ್ಲ, ಈ ಥರ ಮೊಗ್ಗು ಹಿಂಗೆ ಇಟ್ಕೊಳ್ಬೇಕು. ಈ ದಾರ ಯಾವತ್ತೇ ಆಗಲಿ ಲೇಯರು, ಇನ್ನೊಂದು ದಾರ ಈ ಕೆಳಗಡೆ ಇರುತ್ತೆ, ಈ ಕೆಳಗಡೆ ಇರುತ್ತೆ. ಈ ಒಂದು ದಾರನ ಈ ರೀತಿ ಹಾಕ್ಕೊಳ್ತಾ ಹೋಗ್ಬೇಕು, ಸುತ್ತಕೊಳ್ಬೇಕು. ಸುತ್ತುತ್ತಾ ಸುತ್ತುತ್ತಾ ಅದೇ ದಿಂಡು ರೀತಿ ಬರುತ್ತೆ. ಎಲ್ರಿಗೂ ದಿಂಡು ಅಂದರೆ ತುಂಬ ಇಷ್ಟ ಇರುತ್ತಲ್ಲ, ಸೊ ಅಂಥವ್ರಿಗೂ ಮನೆಯಲ್ಲಿದ್ದಾಗ ಫ್ರೀಯಾಗಿ ಈ ಥರ ಇದ್ದಾಗ ನಾವು ಯಾವ ಥರದನ್ನು ದಿಂಡು ಕಟ್ಟಬೇಕಾದ್ರೂ ನಾವು ಇದೇ ಥರನೇ ಕಟ್ಟುವಂಥದ್ದು. ಸೊ ತುಂಬಾ ತುಂಬ ಈಸಿ, ತುಂಬ ಯಾವುದು ಕಷ್ಟ ಇಲ್ಲ. ಕಲಿಬೇಕಾದ್ರೆಲ್ಲ ಬ್ರಹ್ಮವಿದ್ಯೆ, ಕಲಿತಾದ್ಮೇಲೆ ಕೋತಿ ವಿದ್ಯೆ ಅಂತ ಹೇಳ್ತಾರೆ. ಸೊ ಅದೇ ರೀತಿಯೇ ಅಂದ್ಕೊಳ್ಬೋದು. ಸೊ ನೋಡಿ, ಈ ಥರ ಹಿಂಗೆ ನಾಟಾಗ್ತಾ ಹೋಗ್ತಿದೆ ಅಂತ ಹೇಳಿ ನೋಡಿ, ಈ ಥರ ಒಂದು ಇಟ್ಕೊಳ್ಳಿ. ಅದು ಒಂದು ಬಿದ್ದರೂ ಪರವಾಗಿಲ್ಲ, ಅಡ್ಜಸ್ಟ್ ಆಗುತ್ತೆ. ಸೊ ಈ ಥರ ಒಂದು ಆ ಒಂದು ಹಿಂಗೆ ಹಿಂಗೆ ಸುತ್ತಿ ಹಿಂಗೆ ಬರಬೇಕು ಅಷ್ಟೇ. ಜಸ್ಟ್ ನೋಡಿ, ಹಿಂಗೆ ಸುತ್ಕೊಳ್ತಾ ಹೋಗಬೇಕು. ಆದಷ್ಟು ಹೂವು ಮುಂದೆ ಬರಲಿ, ಆ ಒಂದು ಈ ಒಂದು ತುದಿ ಇರುತ್ತಲ್ಲ, ಇದು ಸ್ವಲ್ಪ ಆ ದಾರದ ಹತ್ರ ಇರಲಿ. ಸೊ ನೋಡಿ, ಹಿಂಗೆ ಜಸ್ಟ್ ಹಿಂಗೆ ಎಷ್ಟು ಸಿಂಪಲ್ಲಾಗಿ ಮನೆಯಲ್ಲೇ ನಾವು ಈ ಒಂದು ದಿಂಡನ್ನು ಕಟ್ಕೋಬೋದು ಅಲ್ವಾ. ಸೊ ನೋಡಿ, ಈ ಥರ ಸುಮಾರು ಒಂದು 50 ಗ್ರಾಮ್ಸ್ ತೊಗೊಂಡಿದ್ದೆ ಈ ಒಂದು ದಿಂಡು ಕಟ್ಟೋದು ತೋರಿಸೋದಿಕ್ಕೆ ಅಂತಲೇ ಹೇಳಿ. ನಾನು ಕಟ್ಟಿ ತೋರಿಸೋ ಹೊತ್ತಿಗೆ ಅದು ಹರಳೇ ಬಿಟ್ಟಿತ್ತಿತ್ತು ಸ್ವಲ್ಪ. ಹಾಗಾಗಿ ಮೊಗ್ಗಿದ್ದಾಗೂ ಸಹ ತೋರಿಸ್ತೀನಿ ನೆಕ್ಸ್ಟು ಯಾವ ಥರ ಮಾಡೋದು ಅಂತ ಹೇಳಿ. ಸೊ ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆಯಲ್ವ ದಿಂಡು. ಈ ಥರ ಜಸ್ಟ್ ಹಿಂಗೆ ರೊಟೇಷನ್ ಮಾಡೋದಷ್ಟೆ, ಆ ಒಂದು ಇದಕ್ಕೆ ರೊಟೇಷನ್ ಮಾಡ್ಕೊಳ್ಳೋದು. ತುಂಬ ಕಷ್ಟ ಏನಲ್ವೇ ಅಲ್ಲ, ತುಂಬ ಅಂದರೆ ತುಂಬ ಈಸಿ. ನೀವು ಇದನ್ನು ಕನಕಾಂಬ್ರ ಹೂವು, ಸೇವಂತಿಗೆ ಹೂವು, ಯಾವ ಹೂದಲ್ಲಾದರೂ ನೀವು ಪ್ರಾಕ್ಟೀಸ್ ಮಾಡ್ಬೋದು. ಸೊ ಬಿಗಿನರ್ಸ್ಗೆ ನೀವೇನಾದ್ರೂ ನಮಗೆ ಹೂವು ಕಟ್ಟೋದಕ್ಕೆ ಬರೋದಿಲ್ಲ ಅನ್ನೋರ್ಗೂ ಸಹ ಇದು ಒಂದು ಚೆನ್ನಾಗಿರುತ್ತೆ ಕಟ್ಟೋದು ಯಾವ ಥರ ಅಂತ ಹೇಳಿ ಮೆಥಡ್ಡು.
ಕೆಲವ್ರಿಗಂತೂ ಹೂವು ಕಟ್ಟೋದು ತುಂಬ ಇಷ್ಟ ಇರುತ್ತೆ, ಅಂಥವ್ರು ಈ ಥರ ಒಂದು ದಿಂಡು ಕಟ್ಟೋದಕ್ಕೆಲ್ಲ ಪ್ರಾಕ್ಟೀಸ್ ಮಾಡ್ತಿರ್ತಾರೆ ಅಂತಲೇ ಹೇಳ್ಬೋದು ಅಲ್ವಾ. ಸೊ ನೋಡಿ, ಈ ಥರ ಎಷ್ಟು ಚೆನ್ನಾಗಿ ದಿಂಡು ಬರ್ತಾ ಇದೆ ಅಂತೇಳಿ. ಇದಕ್ಕೆ ಮಧ್ಯಕ್ಕೆ ನಾನು ನಿಮಗೆ ಕನಕಾಂಬ್ರ ಹೂವು, ಅದಕ್ಕೆ ಮಧ್ಯಕ್ಕೆ ಸ್ವಲ್ಪ ಡಿಸೈನಾಗಿ ಕಾಣಿಸ್ಬೇಕಲ್ವ, ಹಾಗಾಗಿ ಸ್ವಲ್ಪ ಕನಕಾಂಬ್ರ ಹೂವನೂ ಸೇರಿಸ್ಬಿಡೋಣ. ಓಕೆ, ನಾವು ಯಾವ ಥರ ಹೂವು ಕಟ್ಟೋದಕ್ಕೆ ಇಟ್ಕೋತೀವಲ್ವ, ಆ ಥರ ನಾಲ್ಕು ಆ ಕಡೆ ಸೈಡ್ ಈ ಕಡೆ ಸೈಡು ಆದಷ್ಟು ಈ ಒಂದು ಪೆಟಲ್ಸು ಸ್ವಲ್ಪ ಆ ದಾರಕ್ಕೆ ಟಚ್ ಆಗದೇ ಇರೋ ರೀತಿ ಇದ್ದರೆ ಒಳ್ಳೆಯದು. ಸೊ ನೋಡಿ ಈ ಥರ. ಸೊ ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ನೀವು ಕೂಡ ಟ್ರೈ ಮಾಡಿ. ಯಾರಿಗೆಲ್ಲ ದಿಂಡು ಕಟ್ಟಬೇಕು ಅನ್ನೋ ಆಸೆ ಇರುತ್ತಲ್ಲ ಅಂಥವರು ಈ ಥರ ಆರಾಮಾಗಿ ಈಸಿಯಾಗಿ ಕಟ್ಕೊಳ್ಬೋದು. ನೋಡಿ, ಇವಾಗ ನಾನು ಇಷ್ಟು ಉದ್ದ ಕಟ್ಟಿದ್ದೀನಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳಿ. ಅರಳಿರೋದ್ರಿಂದ ನಿಮಗೆ ಅಷ್ಟು ಇದಾಗಿ ಕಾಣಿಸ್ತಾ ಇಲ್ಲ, ಸ್ವಲ್ಪ ಹರಳ್ಬಿಟ್ಟಿದೆ ಹೂವು, ಹಾಗಾಗಿ ಈ ಥರ ಬರ್ತಿದೆ. ನೀವು ಮೊಗ್ಗಲ್ಲೇ ಇದ್ದಾಗ ಕಟ್ಬಿಟ್ರೆ ಸೊ ತುಂಬ ಚೆನ್ನಾಗಿರುತ್ತೆ. ಜಸ್ಟ್ ಈ ಥರ ಒಂದೊಂದೇ ಪಕ್ಕ ಪಕ್ಕ ಸೇರಿಸ್ಕೊಂಡು ಈ ಥರ ಒಂದು ಆ ಒಂದು ತುದಿಗೆ ಹಿಂಗೆ ರೊಟೇಷನ್ ಮಾಡಿ ಹಿಂಗೆ ಎಳ್ಕೊಳ್ಳೋದಷ್ಟೇ. ತುಂಬಾ ತುಂಬಾ ಈಸಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಒಮ್ಮೆ ಟ್ರೈ ಮಾಡಿ. ನನಗಂತೂ ಮಲ್ಲಿಗೆ ಹೂವು ಸೀಸನ್ ಬಂತು ಅಂದರೆ ಈ ಥರ ಒನ್ ಟೈಮ್ ಆದರೂ ಮಾಡಿ ಮುಡ್ಕೊಳ್ಳೋದಕ್ಕೆ ತುಂಬ ಇಷ್ಟ. ಸೊ ಇದು ಲಾಸ್ಟ್ ಹೆಂಡ್ ಮಾಡೋದು ನೋಡಿ, ಈ ಒಂದು ಇದಕ್ಕೆ ಫುಲ್ಲು ಹೆಂಡ್ ಮಾಡಿ. ಸೊ ಫೈನಲಿ ನೋಡಿ ಇಷ್ಟು ಹೂವು ಕಟ್ಟಿದ್ದೀನಿ, ಯಾವ ಥರ ಇದೆ ಅಂತ ಹೇಳಿ. ಸೊ ಇದನ್ನು ಲಾಸ್ಟಲ್ಲಿ ಹೆಂಡ್ ಮಾಡೋದು ಯಾವ ಥರ ಅಂತ ಹೇಳಿ ತೋರಿಸ್ಕೊಡ್ತೀನಿ. ಇಷ್ಟು ಉದ್ದ ದಾರ ಬಿಟ್ಕೊಳ್ಬೇಕಾಗುತ್ತೆ. ಇಷ್ಟು ಉದ್ದ ದಾರ ಬಿಟ್ಕೊಂಡು ನಾವು ಮಾಮೂಲಿ ನಾವು ಯಾವ ಥರ ನಾಟ್ ಹಾಕ್ತೀವಲ್ಲ, ಗಂಟು ಹಾಕ್ತೀವಲ್ಲ, ಆ ಥರ ನಿಧಾನಕ್ಕೆ ಈ ಥರ ಗಂಟು ಹಾಕಿದರೆ ಸೊ ಫೈನಲಿ ಈ ಥರ ಮಲ್ಲಿಗೆ ದಿಂಡು ರೆಡಿ ಆಯಿತು. ಸೊ ಜಸ್ಟ್ 50 ಗ್ರಾಮಲ್ಲಿ ನಾನು ಈ ಒಂದು ಮಲ್ಲಿಗೆ ದಿಂಡನ್ನು ಹಾಕಿರ್ತಕ್ಕಂಥದ್ದು. ಸೊ ಇವಾಗ ಮಲ್ಲಿಗೆ ಹೂವಿನ ಸೀಸನ್ನು, ಹಾಗಾಗಿ ಒಮ್ಮೆ ನೀವು ಕೂಡ ಟ್ರೈ ಮಾಡಿ. ನಿಮಗೆ ಎಷ್ಟು ದಾರ ಬೇಕೋ ಅಷ್ಟು ದಾರಕ್ಕೆ ಜಡೆಗೆ ನೀವು ಈ ಥರ ರೌಂಡ್ಗೆ ಕಟ್ಕೊಳ್ಳೋ ಅಂಥದ್ದು. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಒಮ್ಮೆ ನೀವು ಕೂಡ ಟ್ರೈ ಮಾಡಿ ನನಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಯಾರಿಗೆಲ್ಲ ಈ ಒಂದು ಮಲ್ಲಿಗೆ ದಿಂಡು ಇಷ್ಟ ಆಯಿತು ಸೊ ನನಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, thank you for watching.